ನಿರುದ್ಯೋಗಿ ಯುವಕ ಯುವತಿಯರಿಗೆ ಇಲ್ಲಿದೆ ಸದವಕಾಶ. ಇಂಡಸ್ಲ್ಯಾಂಡ್ ಬ್ಯಾಂಕ್ ವತಿಯಿಂದ ನೇರ ಸಂದರ್ಶನದ ಮೂಲಕ ಉದ್ಯೋಗಾವಕಾಶ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮಧು ಅಂತ ಅಂತೇಳಿ. ನಾನು ಡಿವಿಷನಲ್ ಮ್ಯಾನೇಜರ್ ಆಗಿ IndusInd bank Bharat financial inclusion ಲಿಮಿಟೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಕಂಪ್ನಿನಲ್ಲಿ ಸುಮಾರು 18 ವರ್ಷಗಳ ಕಾಲದಿಂದ ನಾನು ಇದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಏನು ತಿಳ್ಸೋಕೆ ಹೊರಟಿದ್ದೀನಿ ಅಂತಂದರೆ, ಮೈಸೂರು ಡಿಸ್ಟಿಕ್, ಚಾಮರಾಜನಗರ ಡಿಸ್ಟಿಕ್ ಮತ್ತು ಕೊಡಗು ಡಿಸ್ಟಿಕ್ಗಳಲ್ಲಿ ನಮ್ಮ ಕಂಪ್ನಿನಲ್ಲಿ ಉದ್ಯೋಗ ಅವಕಾಶ ಇದೆ ಪುರುಷ ಅಭ್ಯರ್ಥಿಗಳಿಗೆ. ಆಸಕ್ತಿ ಉಳ್ಳಂಥ ಅಭ್ಯರ್ಥಿಗಳು ಈ ಕೆಳಕಂಡಂಥ ಸಂಖ್ಯೆಯನ್ನು ಸಂಪರ್ಕಿಸಬೇಕು. ನಮ್ಮಲ್ಲಿ ನೇಮಕ ಆದಂಥ ಅಭ್ಯರ್ಥಿಗಳಿಗೆ ಏನೇನು ಬೆನಿಫಿಟ್ಸ್ ಇದೆ ಅಂತಂದರೆ, ಅವ್ರಿಗೆ ಗ್ರ್ಯಾಚ್ಯುಟಿ ಇದೆ, ಮೆಡಿಕಲ್ ಕ್ಲೈಮ್ ಇನ್ಸೂರೆನ್ಸ್ ಇದೆ, ಟ್ರಾವೆಲ್ ಚಾರ್ಜ್ ಇದೆ ಮತ್ತು ಅವರು ಉಳ್ಕೊಳ್ಳೋದಕ್ಕೋಸ್ಕರ ರೂಮ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಡ್ತೀವಿ. ಹಾಗೆ ಈ ಸಂಸ್ಥೆಯಲ್ಲಿ ನೇಮಕ ಆದಂಥ ಅಭ್ಯರ್ಥಿಗಳು ಸುಮಾರು 18,000ದಿಂದ 36,000 ತನಕನೂ ಕೂಡ ತಿಂಗಳಿಗೆ ಸಂಪಾದಿಸುವಂಥ ಅವಕಾಶನೂ ಕೂಡ ಇದೆ. ಹಾಗೆ ಈ ಸಂಸ್ಥೆಗೆ ಆಸಕ್ತಿ ಉಳ್ಳಂಥ ಅಭ್ಯರ್ಥಿಗಳು ಕೆಳಕಂಡಂಥ ದಾಖಲೆಗಳು ಏನು ಅಂತಂತಂದರೆ, ಆಧಾರ್ card, PAN card, SSLC marks card ಜೊತೆಯಲ್ಲಿ ಈ ಕೆಳಕಂಡಂಥ ನಂಬರ್ನನ್ನು ಕಾಂಟ್ಯಾಕ್ಟ್ ಮಾಡ್ತು ಅಂತಂದರೆ ಸೂಕ್ತವಾದ ಮಾಹಿತಿ ನಿಮಗೆ ನಮ್ಮ ಕಚೇರಿಯಿಂದ ಲಭಿಸುತ್ತದೆ. ಕಚೇರಿ ವಿಳಾಸ ನಮ್ಮ ಬನ್ನಿ ಮಂಟಪ ಮತ್ತು ತ್ರಿವೇಣಿ ಸರ್ಕಲ್ ಬ್ರಾಂಚಸ್ಗಳಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಧು 9900067858, Manoj 7026345387, Kiran Kumar 9741577700, Ravi 8073887756.